K N N YouTube ಚಾನಲ್ಗೆ ಸ್ವಾಗತ ಸರ್.
ನಮಸ್ತೆ.
ಸರ್, ನಿಮ್ಮ ಮುಂದೆ ಕೆಲವು ಹಣ್ಣುಗಳಿದಾವೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್.
ನೋಡಿ, ಇವತ್ತು ಜ್ಯೂಸ್ ಟೊಮೆಟೊ ಬಂದು ಅರವತ್ತರಿಂದ ಅರವತ್ತೈದು ಎಪ್ಪತ್ತು ರೂಪಾಯಿ ಆಗಿದೆ. ಯಾವುದು ನಾಟಿ ಸೀಡ್ ಬಂದ್ಬಿಟ್ಟು ಎಂಬತ್ತು ರೂಪಾಯಿ ಆಗಿದೆ ಜ್ಯೂಸ್ದು. ಮತ್ತೆ ನೋಡಿ, ಸುಮಾರಾಗಿದೆ, ಒಂದ್ ಸ್ವಲ್ಪ ಮೀಡಿಯಂ ಸೈಜ್, ಒಳ್ಳೆ ಕಲರ್ ಇದೆ, ಊಜಿ ಏನಿಲ್ಲ, ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಈ ಟೊಮೆಟೊ ಬಂದು ನೂರು ನೂರ ಇಪ್ಪತ್ತು ನೂರ ಮೂವತ್ತು ರೇಂಜ್ ಹೋಗಿದೆ. ಇದು ನೋಡ್ರೆ ಸೀಡ್ ಮೀಡಿಯಂ ಇದೆ, ಇದು ನೂರ ಇಪ್ಪತ್ತು ನೂರ ಮೂವತ್ತು ರೇಂಜ್ ಹೋಗಿದೆ. ಮತ್ತೆ ಇದು ಬಾಹು ಟೊಮೆಟೊ ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಥಿಕ್ನೆಸ್ ಇದೆ, ಒಳ್ಳೆ ಕಲರ್, ಒಳ್ಳೆ ಸೈಜ್ ಇರೋದು ನೂರ ಐವತ್ತರಿಂದ ನೂರ ಎಪ್ಪತ್ತು ರೂಪಾಯಿ ರೇಂಜ್ ವರೆಗೂ ಹೋಗಿದೆ.
ನೂರ ನಲ್ವತ್ತು, ನೂರ ನಲ್ವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಅರವತ್ತಾರು, ನೂರ ಅರವತ್ತಾರು, ನೂರ ಅರವತ್ತೇಳು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತು.
ಅದರಲ್ಲಿ ಸಾವು ಟೊಮೆಟೊನು ಇವತ್ತು ಸ್ವಲ್ಪ ಪರವಾಗಿಲ್ಲ, ಒಂದು ಹತ್ತು ಇಪ್ಪತ್ತು ರೂಪಾಯಿ ರೈಸ್ ಆಗಿದೆ, ಅದು ನೂರ ಐವತ್ತವರೆಗೂ ಹೋಗಿದೆ. ಚೆನ್ನಾಗಿ ಕಲರ್ ಇರೋದು, ಕ್ವಾಲಿಟಿ ಇರೋಂಥದ್ದು. ಇದು ನೋಡ್ರೆ ಸೀಡು ಬಂದ್ಬಿಟ್ಟು ಆ ಒಳ್ಳೆ ವೆರೈಟಿ ಬಂದಿದೆ. ಆ ಯಾವ್ದು ಋಷಿಕಾ ಅನ್ನೋ ತಳಿ ಒಳ್ಳೆ ಚೆನ್ನಾಗಿದೆ. ಅದರಲ್ಲಿ ಇದು ಚೆನ್ನಾಗಿ ಹೋಗಿದೆ, ಇನ್ನೂರ ಎಂಬತ್ತು ರೂಪಾಯಿ ರೇಂಜ್ ವರೆಗೂ ಹೋಗಿದೆ ಸೀಡು.
ಇನ್ನೂರ, ಇನ್ನೂರೈದು, ಇನ್ನೂರೈದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ನಲ್ವತ್ತು, ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು, ಎಪ್ಪತ್ತೈದು, ಎಪ್ಪತ್ತೈದು ರೂಪಾಯಿ.
ರೈತರು ಈಗೇನು ಬೆಳೆಗಳನ್ನ ಹಾಳು ಮಾಡೋದು ಬೇಡ. ಮುಂದಿನ ದಿನಗಳಲ್ಲಿ ಒಂದು ಎಂಟು ಹತ್ತು ದಿವಸದಲ್ಲಿ ಸ್ವಲ್ಪ ಬೆಲೆ ಬರುವಂತ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಹಂಗಾಗಿ ಬೆಳೆಗಳನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ, ಎದುರಕ್ ಹೋಗ್ಬೇಡ್ರಿ, ಯಾವುದೇ ರೀತಿಯಾದಂತ ಆತಂಕ ಬೇಡ ಅಂತಕ್ಕಂಥದ್ದು ಇವತ್ತು ಮಾಹಿತಿ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.